ಮಾಡಿರುವಂತಹ ಬೊಂಬೆಗಳು. ಈ ಬೊಂಬೆಗಳನ್ನ ಇಟ್ಟು ನಾವು ಪ್ರತಿ ವರ್ಷ ಪೂಜೆಯನ್ನು ಮಾಡಿಸ್ಬೇಕು.
ಹಾ ಹಾ ಪ್ರತಿ ವರ್ಷ ಪೂಜೆ ಮಾಡ್ತೀರಿ.
ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ
ಇದು ಗೊಂಬೆಗಳು ಯಾವ್ದ್ರಲ್ಲಿ ಮಾಡಿರೋ ಸರ್ ಅದು?
ಚಂದನದ ಮರ ಸರ್ ಇದು. ಇದೊಂದು ಪ್ಯೂರ್ ಶ್ರೀಗಂಧದ ಮರದಿಂದ ಮಾಡಿರುವಂತದ್ದು.
ಚಂದನ.
ಇದು ಚಂದನದ ಮರ ಅಂತ ಹೇಳಿ ಸಿಗ್ತದೆ. ಇದು ತಿರುಪತಿಯಲ್ಲೇ ಸಿಗುವಂಥದ್ದು, ಹೆಚ್ಚು ತಿರುಪತಿಯಲ್ಲಿ ಮಾರಾಟ ಆಗ್ತದೆ.
ಹಾ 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 ಹಾ
ಸೊ ಅಲ್ಲಿಂದ ಆ ಕಡೆಗೆ ಹೋದಾಗ ನಮ್ಮ ಸಂದರ್ಭದಲ್ಲಿ ತರಿಸಿಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಬಂದು ನಮ್ಗೆ ವಿಶೇಷ ಏನಪ್ಪಾ ಅಂದ್ರೆ 10 ದಿನ ಲಲಿತಾ ಸಹಸ್ರನಾಮ ಪೂಜೆಯನ್ನು ಮಾಡ್ತೇವೆ.
ಇಲ್ಲಿ.
ಇಲ್ಲಿ ಕಳಶಾರಾಧನೆ ಮಾಡ್ಕೊಂಡಿದ್ದೇವೆ. ಈ ಕಳಶಾರಾಧನೆಯಲ್ಲಿ ಸಂಜೆ ಹೊತ್ತು ದೇವಿ ಭಗವತಿಯ ಸ್ತೋತ್ರವನ್ನ ಮಾಡ್ತೇವೆ, ಕಥೆಯನ್ನ ಓದ್ತೇವೆ.
ಹಾ ಹಾ ಹ್ಮ್ ಹ್ಮ್
ಆ ನಂತರ ಇಲ್ಲಿ ಮಂಟಪದಲ್ಲಿ ಕಳಶವನ್ನ ಆರಾಧನೆ ಮಾಡಿರುವಂಥದ್ದು. ಕಳಶ ಪೂಜೆ ಇಟ್ಟು 10 ದಿನಗಳ ಕಾಲ ಪೂಜೆಯನ್ನು ಮಾಡ್ತೇವೆ.
ಹ್ಮ್ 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 ಹ್ಮ್
ಸರ್ ಬನ್ನಿ ಒಳಗೆ.
ಹ್ಮ್ ಧನ್ಯವಾದ ವೀಕ್ಷಕರೇ. ನರಸಿಂಹನ ದರ್ಶನ ಆಯ್ತು. ಮುಂದಿನ ದರ್ಶನ ಸರ್ ಹೇಳ್ತಾ ಹೋಗ್ತಾರೆ, ಗಮನ ಇಟ್ಟು ಕೇಳ್ತಾ ಹೋಗಿ. ಅದ್ಭುತವಾಗಿ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ.
ವೀಕ್ಷಕರಲ್ಲಿ ಆಂಡಾಳ್ ದೇವಿ ಅಲಂಕಾರ, ಮಹಾಲಕ್ಷ್ಮಿ ಅಮ್ಮನವರಿಗೆ ಆಂಡಾಳ್ ದೇವಿ ಅಲಂಕಾರವನ್ನು ಹಾಕಿದ್ದೇವೆ ಈ ಸಲ ವಿಶೇಷವಾಗಿ. ಕೈ ಆಂಡಾಳ್ ದೇವಿ ಅಲಂಕಾರ, ತುರುಬು, ಕೈಯಲ್ಲಿ ಗಿಣಿ, ಒಂದ್ ಕೈಯಲ್ಲಿ ಹೂವನ್ನು ಹಿಡಿದಿರುವಂಥದ್ದು.
ಆಂಡಾಳ್ ದೇವಿ ಅಲಂಕಾರ. ಹ್ಮ್ ಹ್ಮ್ ಹಾ ಹ್ಮ್
ವಿಶೇಷವಾಗಿ ಕಚ್ಚೆ ಸೀರೆ, ಇದು ಆಂಡಾಳ್ ದೇವಿ ಅಲಂಕಾರವನ್ನ, ಕಚ್ಚೆ ಸೀರೆ ಆಂಡಾಳ್ ದೇವಿ ಅಲಂಕಾರವನ್ನು ಮಾಡಿದ್ದೇವೆ.
ಕಚ್ಚೆ ಸೀರೆ. ಹ್ಮ್ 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 ಸೀತೆ.
ಸೀತೆ ಆಂಜನೇಯನ ಸಮೇತ ಕೂತಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಷ್ಟಲಕ್ಷ್ಮಿಯರ ಒಂದು ಕಾನ್ಸೆಪ್ಟ್ ಅನ್ನ ತೋರಿಸಿದ್ದೇವೆ.
ಹ್ಮ್
ಇನ್ನು ಉಳಿದಂತಹ ಎಲ್ಲ ಲಕ್ಷ್ಮೀ, ಸರಸ್ವತಿ, ಗಣಪತಿ ತೋರಿಸ್ತಾ ಇದ್ದೇವೆ. ಇದು ಬಂದು ಕಾಡಿನ ಒಂದು ಚಿತ್ರಣವನ್ನ ತೋರಿಸಿದ್ದೇವೆ. ನನ್ನ ಶ್ರೀಮತಿ ಶ್ರೀಲಕ್ಷ್ಮಿ ಹಾಗೆ ಭಾರ್ಗವ ವಸಿಷ್ಠ, ಅದ್ವೈತ್ ವಸಿಷ್ಠ ಅಂತ ಹೇಳಿ,
ಹೆಸರುಗಳನ್ನ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಭಾರ್ಗವ ವಸಿಷ್ಠ, ಅದ್ವೈತ ವಸಿಷ್ಠ ಅಂತ.
ಅದ್ವೈತ್ ವಸಿಷ್ಠ ಅಂತ ಹೇಳಿ.
ಹಾ
ಇದು ಬಂದು ಒಂದು ಕಾಡಿನ ಸನ್ನಿವೇಶವನ್ನ ಕ್ರಿಯೇಟ್ ಮಾಡಿದ್ದಾರೆ.
ಹಾ ಕಾಡಿನ ಸನ್ನಿವೇಶ ನೀವೇ ಮಾಡಿದ್ದ ಮೇಡಮ್ ಇದು?
ಭಾರ್ಗವ,
ಹಾ, ಭಾರ್ಗವ್ ಅವ್ರದ್ದು.
ಹಾ ಭಾರ್ಗವ ಅವ್ರದಾ? ಓಕೆ. ಮಕ್ಕಳಲ್ಲೂ ಕೂಡ ಈಗ್ಲಿಂದಾನೇ ಒಂದು ಪ್ರಾರಂಭ ಮಾಡ್ತಾ ಇದೀರಿ, ಅದ್ಭುತ.
ಮಕ್ಕಳಲ್ಲೂ ಕೂಡ ಆಸಕ್ತಿಯನ್ನೇ ಬೆಳೆಸಬೇಕು ಅನ್ನುವಂಥ ಉದ್ದೇಶದಿಂದ.
ಹಾಗಾಗಿ ಅವ್ರಿಗೆ ಒಂದಿಷ್ಟು ಜಾಗವನ್ನು ಕೊಟ್ಟಿರೋವಂಥದ್ದು.
ಹಾ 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 ಮಕ್ಳಿಗೆ ಅಂತ ಒಂದು ಸ್ಪೇಸ್.
ಪ್ರಾಣಿಗಳು.
ಹಾ,
ಹಾ ಹಾ
ಅವನು ಇಲ್ಲಿ ಅವ್ರವ್ರದ್ದು ಸಿಂಹ ಸಿಂಹ ಟೆರಿಟರಿ, ಹುಲಿ ಹುಲಿದು, ನರಿ ನರಿಗಳದು, ಆಮೇಲೆ ಇಲ್ಲಿ ಸಾಧು ಪ್ರಾಣಿಗಳು.
ಹಾ ಹುಲಿದು, ನರಿಗಳದು, ಸಾಧು ಪ್ರಾಣಿಗಳು ಒಂದ್ ಸಂರಕ್ಷಣೆ ಮಾಡ್ಬೇಕು ಅನ್ನೋ ಒಂದು ಥೀಮ್ ನ ಇಲ್ಲಿ ಹೇಳ್ತಾ ಇದಾರೆ. ದಯವಿಟ್ಟು ಯಾರ್ಯಾರು ನಿಮ್ ಮಕ್ಳಿಗಾಗತ್ತೆ ಫ್ರೀ ಆದಾಗ ಬಂದು ನೋಡ್ಕೊಂಡು ಹೋಗಿ. ಇನ್ನು 9 ದಿನ ಇರುತ್ತೆ ಸರ್ ಇದು, 9 ದಿನ ಇರುತ್ತೆ.
9 ದಿನ ಸರ್.
ಇವತ್ತು ಆಲ್ರೆಡಿ ಎರಡನೇ ದಿನ, ಇನ್ನು 7 ದಿನ ಇರುತ್ತೆ. ಇನ್ನು ದಸರಾ ಮುಗಿದ ತಕ್ಷಣ ಇದು ಕ್ಲೋಸ್ ಆಗಿ ಹೋಗುತ್ತೆ ಇದು.
ಕ್ಲೋಸ್ ಆಗುತ್ತೆ ಸರ್, ಕ್ಲೋಸ್ ಆಗುತ್ತೆ.
ಹಂಗಾಗಿ
ಶಿವಾಜಿ ಮಹಾರಾಜರನ್ನ, ನಮ್ಮ ಹಿಂದೂ ಸಂಸ್ಕೃತಿನ ಉಳಿಸುವಂತಹ ಶಿವಾಜಿ ಮಹಾರಾಜರು ಅವರನ್ನ ಪರಿಚಯಿಸಿದ್ದೇವೆ.
ಶಿವಾಜಿ ಮಹಾರಾಜ. ಹ್ಮ್
ಪಾಂಡುರಂಗ ವಿಠಲ, ಶಿವ ಪಾರ್ವತಿಯವರು, ಆಮೇಲೆ ವಿವಿಧ ರೀತಿಯಾದಂತಹ ಗಣಪತಿಗಳನ್ನು ನಾವಿಲ್ಲಿ ಪರಿಚಯ ಮಾಡಿಸುತ್ತೇವೆ.
ಹ್ಮ್
ವಿವಿಧ ರೀತಿ ಎಲ್ಲ ರೀತಿಯಾದಂತಹ ಗಣಪತಿಗಳನ್ನ ಪರಿಚಯಿಸಿದ್ದೇವೆ.
ಎಲ್ಲಾ ವಿವಿಧ ರೀತಿಗಳ ಗಣಪತಿಗಳು. ಹ್ಮ್ ಹ್ಮ್
ಆಮೇಲೆ ನಮ್ಮ ಜೀವನ ಶೈಲಿ ಹೇಗಿದೆ ಅಂತ ಹೇಳಿ, ಹಿಂದೆ ಪೂರ್ವಜರೆಲ್ಲ ತಾಮ್ರದ ಪಾತ್ರೆ ಮತ್ತೆ ಮರದಲ್ಲಿ ಮಾಡುವಂತಹ ವಸ್ತುಗಳನ್ನು ಬಳಸ್ತಾ ಇದ್ರು.
ಹ್ಮ್ ಹ್ಮ್
ಅಂತ ಸ್ವಲ್ಪ ಕಾಲ ಬದಲಾಯಿತು.
ಬಳಸ್ತಾ ಇದ್ರು. ಹ್ಮ್
ಅಲ್ಯೂಮಿನಿಯಂ ಪಾತ್ರೆಗಳು ಬಂತು.
ಅಲ್ಯೂಮಿನಿಯಂ ಫಸ್ಟ್ ಇದು ತಾಮ್ರದ್ದು ಬಂತು.
ಅಲ್ಯೂಮಿನಿಯಂ ಪಾತ್ರೆಗಳು ತಾಮ್ರದ್ದು ಈಗ ಬಂತು. ಆನಂತರ ಮರದ ಒಂದು ಆಟಿಕೆಗಳು, ಸಾಮಾನುಗಳು ಬಳಸ್ತಾ ಇದ್ರು, ಆರೋಗ್ಯದಾಯಕವಾಗಿದ್ರು. ಆ ನಂತರದಲ್ಲಿ ಸ್ಟೀಲು, ಅಲ್ಯೂಮಿನಿಯಂ ಬಂತು, ಅದು ಹೆಂಗೋ ಆರೋಗ್ಯವಾಗಿತ್ತು.
ಅಲ್ಯೂಮಿನಿಯಂ ಬಂತು.
ಈಗ ನಾವೆಲ್ಲ ಏನ್ ಮಾಡ್ತೀವಿ, ಪ್ಲಾಸ್ಟಿಕ್ ಬಂದ್ಬಿಟ್ಟಿದೀವಿ.
ಪ್ಲಾಸ್ಟಿಕ್ ಬಂದಿದ್ದೀವಿ ನಾವೇ.
ನಮ್ಮ ಆರೋಗ್ಯ, ನಮ್ಮ ಅಜ್ಜ ಅಜ್ಜಿ ಎಲ್ಲ 90-100 ಇರ್ತಿದ್ರು, ಅಪ್ಪ ಅಮ್ಮ ಎಲ್ಲ 75-80 ಇರ್ತಿದ್ರು.
100 ವರ್ಷ.
ನಾವೆಲ್ಲ ಈಗ 45-50ಕ್ಕೆ ತರಿಸ್ತಾ ಇದೀವಿ.
ಇವತ್ತಕ್ಕೆ ಎಲ್ಲ ತರಿಸ್ಕೋತಾ ಇದೀವಿ. ಅದ್ರಲ್ಲಿ ಎರಡನೇ ಮಾತಿಲ್ಲ ಬಿಡಿ ಸರ್. ಅದು
ಈ ಒಂದು ಸನ್ನಿವೇಶನ ನಾವಿದೆ ಜೀವನ
ಪ್ಲಾಸ್ಟಿಕ್ ಅಷ್ಟೇ ಸಡಿಲವಾಗಿದೆ ಜೀವನ.
ಪ್ಲಾಸ್ಟಿಕ್ ಅಷ್ಟೇ ಸಡಿಲವಾಗಿದೆ ವೀಕ್ಷಕರೇ.
ಅಷ್ಟೇ ಸಡಿಲವಾಗಿ.
ನಿನ್ನೆ ಮೊನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ವಿ ಆ ಪ್ಲಾಸ್ಟಿಕ್ ವೇಸ್ಟೇಜ್ ಬಗ್ಗೆ. ನೋಡಿ, ಇಲ್ಲೂ ಕೂಡ ಅದೇ ವಿಚಾರ ಬಂತು. ಪರಿಸರನ ಎಷ್ಟು ಸಂರಕ್ಷಣೆ ಮಾಡ್ತೀವೋ ಅದೇ ನಮ್ಮ ಮುಂದಿನ ಜನರೇಷನ್ಗೆ ಆಗುತ್ತೆ. ದಯವಿಟ್ಟು ಅದನ್ನ ಅಬ್ಸರ್ವ್ ಮಾಡಿ, ನೀವು ಮಾಡೋ ಅಡಿಗೆಯಿಂದನೂ ಸ್ಟಾರ್ಟ್ ಮಾಡಿ, ಆ ಪಾತ್ರೆ ಯೂಸ್ ಮಾಡೋದ್ರಿಂದನೂ ನೀವು ಚೇಂಜಸ್ ಮಾಡ್ಬೇಕು ಅಂತ ನಮ್ಮ ಗುರು ಸರ್ ಹೇಳ್ತಾ ಇರೋದು ಅದನ್ನ.
ಸರ್, ಇದೊಂದು ಗೋಮಾತೆ ಸರ್. ಗೋಮಾತೆಯಲ್ಲಿ ಎಲ್ಲ ದೇವರುಗಳು ಇರ್ತದೆ. ಬಾಲದಲ್ಲೂ ಕೂಡ 16 ಕೋಟಿ ದೇವರುಗಳು ಇರ್ತಾರೆ. ಅದಕ್ಕೋಸ್ಕರ ನಾವು ಗೋ ಪೂಜೆ ಮಾಡ್ಬೇಕು ಅನ್ನುವಂಥ ಒಂದು ಸನ್ನಿವೇಶವನ್ನ ನಾವು ಇಲ್ಲಿ ತೋರಿಸಿದ್ದೇವೆ.
ಇದು ಒಂದೊಂದ್ ತಿಂಗ್ಳು ಗಂಟೆ ಒಂದ್ ತಿಂಗಳ ಮಾಡಿದಿರಲ್ವ ಸರ್ ಟೈಮ್ ಇದನ್ನ?
ಒಂದ್ ತಿಂಗಳು ಮುಂಚೆ ಶುರು ಮಾಡ್ತೀವಿ ಸರ್.
ಹಾ
ಪ್ರತಿನಿತ್ಯ ಒಂದು 3-3:30ಗೆಲ್ಲ ಎದ್ದು ಬೆಳಗ್ಗೆ 8-8:30 ತನಕ ಮಾಡ್ಕೊಂತೀವಿ.
ಹಾ ಮೆಂಟ್ ಹಾ
ಆನಂತರ ಸಂಜೆ 6 ಗಂಟೆ ಶಾಲೆ ಮುಗಿಸ್ ಬಂದು 6 ಗಂಟೆ ಕೂತ್ರೆ ರಾತ್ರಿ 11 ಗಂಟೆ ತನಕ ಮಾಡ್ಕೊಂತೀವಿ. ಬಟ್ ಅದೇನು ಅಂತಂದ್ರೆ ನಮ್ಗೆ ಎಷ್ಟು ಮಾಡಿದ್ರು ಆಯಾಸ ಅಂತ ಅನ್ನಿಸ್ತಿರಲ್ಲ, ಇನ್ನೂ ಮಾಡ್ಬೇಕು, ಇನ್ನೂ ಮಾಡ್ಬೇಕು, ಏನೋ ಒಂದು ಹೊಸದ್ ಮಾಡ್ಬೇಕು ಅನ್ನುವಂಥದ್ದು.
ಹಾ ಇನ್ನೂ ಏನೋ ಹೊಸಾದ್ ಮಾಡ್ಬೇಕು, ಇನ್ನೂ ಹೊಸಾದ್ ಮಾಡ್ಬೇಕು. ಹಾ
ಇದಕ್ಕೆ ತುಂಬಾ ಪ್ರೋತ್ಸಾಹದಾಯಕವಾಗಿ ನನ್ನ ತಂದೆ ಹಾಗೆ ನನ್ನ ಶ್ರೀಮತಿ ಶ್ರೀಲಕ್ಷ್ಮಿ, ನನ್ನ 2 ಮಕ್ಕಳು ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ.
ಶ್ರೀಮತಿ ಅವರು. ಹಾ ಹಾ
ನನ್ನ ಅಕ್ಕನ ಮಗಳು ಸ್ಪಂದನ ಈ ಸಲ. ಆಮೇಲೆ ನಮ್ಮ ಮನೆಗೆ ತುಂಬಾ ಹೆಲ್ಪ್ ಮಾಡೋದು ಗೌರಮ್ಮ ಅಂತ ಹೇಳಿ, ಅವರು ನಮಗೆ ತುಂಬಾ ಹೆಲ್ಪ್ ಮಾಡ್ತಾರೆ.
ಹಾ ಹಾ ಹಾ
ಬೊಂಬೆಗಳನ್ನ ಶುದ್ಧಿಯಾಗಿ ಒರೆಸ್ಕೊಡುವಂಥದ್ದು, ತೆಕ್ಕೊಡುವಂಥದ್ದು, ಬೊಂಬೆಗಳನ್ನ ಅಷ್ಟೇ ಸುರಕ್ಷಿತವಾಗಿ.
ಹಾ ಹಾ ಸರಿ, ಗೊಂಬೆ.
ಆಮೇಲೆ ನಮ್ಗೆ ಎಲ್ಲೇ ಪ್ರವಾಸ ಹೋಗ್ಲಿ ಮೊದಲು ನಮ್ ಕಣ್ಣು ಹೋಗೋದೇ ಬೊಂಬೆಗಳ ಕಣ್ಣಿಗೆ.
ಯಾವ್ದೇ ಒಂದ್ ಜಾಗಕ್ಕೆ ಹೋದ್ರು ಫಸ್ಟ್ ಗೊಂಬೆಗಳನ್ನ ಕಲೆಕ್ಟ್ ಮಾಡ್ತೀರಿ.
ಯಾಕೆ ಹೋದ್ರು ಬೊಂಬೆಗಳನ್ನ ತಗೋಬೇಕು ಅಂತ ಹೇಳಿ. ಹಾಗಾಗಿ ನಮ್ಮ ತಂದೆ ಕಾಲದಿಂದ ಬಂತಹ ಕಲೆಯನ್ನ ನಾವು ಉಳಿಸಿದ್ದೇವೆ.
ಹಾ
ಈ ಒಂದು ಸಂಸ್ಕೃತಿಯನ್ನ ಮುಂದಕ್ಕೂ ಉಳಿಸ್ಬೇಕು, ಮುಂದಿನ ಪೀಳಿಗೆಗೂ ಉಳಿಬೇಕು ಅಂತ ಹೇಳಿ ನಮ್ಮ ಮಕ್ಕಳಿಗೂ ಕೂಡ ಹೇಳ್ಕೊಡ್ತಾ ಇದ್ದೀವಿ ಈಗ್ಲಿಂದ.
ಮುಂದಿನ ಪೀಳಿಗೆಗೂ ಇರ್ಬೇಕು.
ಈ ಕಲೆ ಇನ್ನು ಮುಂದುವರೆದು ಚೆನ್ನಾಗಿ ಬೆಳೀಲಿ ಅಂತ ನಮ್ಮ ಆಶಯ ಸರ್.
ಕಲೆ ಮುಂದುವರಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಷ್ಟೇ ಆದ ಶ್ರಮ ಇರುತ್ತೆ. ಶ್ರಮ ಇರ್ಬೇಕು ಅಂತ ಹೇಳಿದ್ರೆ ಅದಕ್ ಮೊದ್ಲು ಒಂದು ಇಂಟ್ರೆಸ್ಟ್ ಇರ್ಬೇಕು. ಈಗ ಏನಂತ ಹೇಳಿದ್ರೆ ಯಾವ್ದೋ ಒಂದ್ ಜಾಗಕ್ಕೆ ಹೋದಾಗ ಅಲ್ಲಿ ಹೋಗಿದ್ದು ಸರ್ ಗುರು ಸರ್ ಈಗ ತಾನೇ ಹೇಳಿದ್ರು, ಆ ಜಾಗಕ್ಕೆ ಹೋದಾಗ ಫಸ್ಟ್ ಹೋಗೋದೇ ನಮ್ಗೆ ಗೊಂಬೆಗಳ ಮೇಲೆ ಹೋಗುತ್ತೆ. ಗೊಂಬೆಗಳು ಯಾವ ತರ ತಗೊಂಡ್ರೆ ಮುಂದಿನ ವರ್ಷಕ್ಕೆ ಯಾವ ಕಾನ್ಸೆಪ್ಟ್ ಮಾಡ್ಬೋದು, ಆ ಮುಂದಿನ ವರ್ಷಕ್ಕೆ ಯಾವ ತರ ಎಲ್ಲಾರ್ಗು ನೋಡ್ಬೋದು.
ಕಾನ್ಸೆಪ್ಟ್ ಮಾಡ್ಬೋದು
ದಯವಿಟ್ಟು ವೀಕ್ಷಕರೇ, ಇಷ್ಟು ಎಫರ್ಟ್ ಹಾಕಿ ಮಾಡ್ತಾ ಇದಾರಲ್ಲ, ಬಂದು ಇವು ಏನು ಮಾಡೋದ್ ಬೇಡ, ಅವರು ಚೆನ್ನಾಗಿದ್ದಾರೆ, ಜೀವನದಲ್ಲಿ ತುಂಬಾ ಚೆನ್ನಾಗಿದ್ದಾರೆ, ಹೀಗೆ ಇರ್ಲಿ. ಬಂದು ಅವ್ರ ನಿಮ್ ನಿಮ್ ಮಕ್ಳಿಗೆ ಎಲ್ಲಾನು ಒಂದ್ಸರಿ ಪ್ರದರ್ಶನ ಮಾಡ್ಕೊಂಡು ಹೋಗ್ತು ಅಂತ ಹೇಳಿದ್ರೆ ನಾಲೆಡ್ಜ್ ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಹಿಂದೂ ಧರ್ಮ ಉಳಿತಾ ಹೋಗುತ್ತೆ.
ಉಳಿಯುತ್ತೆ ಸರ್, ಖಂಡಿತ ಖಂಡಿತ. ಯಾರು ಬೇಕಾದ್ರೂ ಬರ್ಲಿ ಧಾರಾಳವಾಗಿ, ಎಲ್ಲ ಯಾರೇ ಬಂದ್ರು ಕೂಡ ನಮ್ಗೆ ಯಾವುದೇ ಜಾತಿ ಭೇದಭಾವ ಅದೆಲ್ಲ, ಯಾರು ಬೇಕಾದ್ರೂ ಕೂಡ ಬಂದು ನಮ್ಮ ಒಂದು ಕಲೆಯನ್ನ ಪ್ರೋತ್ಸಾಹಿಸಿ ಎಲ್ರಿಗೂ ಕೂಡ ಆತ್ಮೀಯವಂತ ಸ್ವಾಗತವನ್ನು ಕೋರ್ತೀವಿ ಸರ್.
ಇದ್ರಲ್ಲಿ ಏನ್ ಹೇಳ್ತೀರಿ ಸರ್? ಹಾ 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 ಹಾ
ಯಾರು ಬೇಕಾದ್ರೂ ಬರ್ಲಿ.
ಯಾರೇ ಬಂದ್ರು welcome ಮಾಡಿ, ಹಾರ್ಟ್ಲಿ welcome ಮಾಡಿ, ಎಲ್ಲಾನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ದಯವಿಟ್ಟು ಎಲ್ಲಾರು ಬಂದು ವೀಕ್ಷಣೆ ಮಾಡ್ಕೊಂಡು ಹೋಗಿ, ಎಲ್ಲಾ ಕಡೆಗೂ ತಲುಪ್ಲಿ ಈ ವಿಚಾರ. ಇಷ್ಟನ್ನು ಹೇಳ್ತಾ, ಇಲ್ಲಿಗೆ ಏನಾದ್ರೂ ನಿಮ್ಗೆ ಈ ವಿಚಾರದ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಗುರು ಸರ್ಗೆ ಮತ್ತೆ ಅವ್ರ ಫ್ಯಾಮಿಲಿಗೆ, ಶ್ರೀಧರ್ ಸರ್ ಅವ್ರಿಗೆ ಧನ್ಯವಾದಗಳು. ನಮ್ಮ ಫ್ಯಾಮಿಲಿ ಕಡೆಯಿಂದ ನಿಮ್ಗೆ ಧನ್ಯವಾದಗಳು ಸರ್.
Thank you, ತುಂಬ ಹೃದಯ ಧನ್ಯವಾದಗಳು sir.
Thank you sir.
ನಮಸ್ತೆ.